Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಶಿ ಅವರು ಅಗಸ್ತ್ಯನ ಹತ್ರ ಕಾವೇರಿನ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಡಿಸ್ಕಸ್ ಮಾಡ್ತಾ ಇರ್ತಾರೆ. ದುರ್ಗಿ, ಹಾಗೆ ಒಂದ್ ರೌಂಡ್ ಹೊರಗಡೆ ಹೋಗ್ ಬರೋಣ ಬರ್ತೀಯನಮ್ಮ ಅಂತ ಶಶಿ ಕರೀತಾರೆ. ರೌಂಡಾ ಯಾಕೆ ಅಂತ ಕಾವೇರಿ ಕೇಳ್ತಾಳೆ. ಹಾಸ್ಪಿಟಲ್ಗೆ ಹೋಗ್ ಬರೋಣ ಅಂತ ಶಶಿ ಕೇಳ್ತಾರೆ. ಮಾಮಾಶ್ರೀ ಆಸ್ಪತ್ರೆಗ ಯಾಕೆ, ನಿಮ್ಗೇನಾಯ್ತು? ಓ ಗೊತ್ತಾಯ್ತು ಬಿಡಿ ಮಾಮಾಶ್ರೀ, ಈ ಅರಳು ಮರಳು ಕಾಯಿಲೆಗೆ ದೂದ್ ಬೇಡಗೆ ಔಷಧಿ ಕೊಡ್ಸಕ್ ತಾನೇ ಕರ್ಕೊಂಡು ಹೋಗ್ತಾ ಇದೀರಾ ಅಂತ ಕಾವೇರಿ ಹೇಳ್ತಾಳೆ. ಅಗಸ್ತ್ಯಂಗ್ ತುಂಬಾನೇ ಕೋಪ ಬರ್ತಿರುತ್ತೆ. ಅಗಸ್ತ್ಯ ಸ್ವಲ್ಪ ಹೊತ್ತು ಸುಮ್ನೆ ಇರು, ನೋಡಮ್ಮ ದುರ್ಗಿ, ನೀನ್ ಹೇಳ್ದಂಗೆ ಇವನ್ಗೂ ಔಷಧಿ ಕೊಡ್ಸೋಣ, ಹಾಗೇನೆ ಲಾರಿ ಗುದ್ದಿ ನಿಂಗ್ ಸ್ವಲ್ಪ ಗಾಯ ಆಗಿತ್ತಲ್ಲ ಅದಕ್ಕೆ ನಿಂಗೂ ಸ್ವಲ್ಪ ಔಷಧಿ ಹಾಕ್ಸೋಣ ಅಂತ ಶಶಿ ಹೇಳ್ತಾರೆ. ನಂಗ್ಯಾಕೆ, ನಂಗೆಲ್ಲ ಸರಿ ಹೋಗಿದೆ, ನಾನ್ ಎಲ್ಲಿಗೂ ಬರಲ್ಲ ಅಂತ ಕಾವೇರಿ ಹೇಳ್ತಾಳೆ. ಹಾಗೆಲ್ಲ ಹೇಳ್ಬಾರ್ದಮ್ಮ, ಬೇಗ ರೆಡಿಯಾಗು ಹೊರಡೋಣ ಅಂತ ಶಶಿ ಹೇಳ್ತಾರೆ. ಅಯ್ಯೋ ದೇವ್ರೆ, ಅಲ್ಲ ಈ ವಯ್ಯಂಗೆ ಅರಳು ಮರಳು ಔಷಧಿ ಕೊಡ್ಸಕ್ಕೆ ನಾನ್ ಹೋಗ್ಬೇಕಾ, ಅವೆಲ್ಲ ಆಗಕ್ಕಿಲ್ಲ ಅಂತ ಕಾವೇರಿ ಹೇಳ್ತಾಳೆ. ನೋಡಮ್ಮ ದುರ್ಗಿ, ಅಗಸ್ತ್ಯನ್ಗೆ ಡಾಕ್ಟರ್ ಅಂದ್ರೆ ಭಯ, ಇಂಜೆಕ್ಷನ್ ಅಂದ್ರೆ ಇನ್ನೂ ಭಯ, ನೀನಿದ್ರೆ ಸ್ವಲ್ಪ ಧೈರ್ಯ ಬರುತ್ತೆ ಅವನ್ಗೆ ಅಂತ. ಬರಲ್ಲ ಅನ್ಬೇಡಮ್ಮ, ಬಾಮ್ಮ ಹೋಗೋಣ ಅಂತ ಶಶಿ ಹೇಳ್ತಾರೆ. ಈ ಆಸಾಮಿಗೆ ಭಯನಾ ಸೂಜಿ ಅಂದ್ರೆ, ಪಾಪ ಏನ್ ಮಾಡಕ್ಕಾಗತ್ತೆ ಮಾಮಾಶ್ರೀ, ನೀವ್ ಹೇಳ್ತಾ ಇದೀರಾ ಅಂತ ಬರ್ತಾ ಇದೀನಿ ಅಂತ ಹೇಳಿ ಎಲ್ರೂನು ಈ ಕಡೆ ಆಸ್ಪತ್ರೆಗೆ ಬರ್ತಾರೆ. ನೋಡಿ, ಇವಳು ನನ್ ಸೊಸೆ ಕಾವೇರಿ, ಇವಳು ಬೆಟ್ಟದಿಂದ ಬಿದ್ದು ಅಂತ ಶಶಿ ಹೇಳ್ಬೇಕಾದ್ರೆ, ನೋಡಿ ನಾನು ಎಷ್ಟ್ ಸಲ ಹೇಳಿದೀನಿ ನನ್ನ ಹೆಸರು ದುರ್ಗಿ, ನಾನು ಬೆಟ್ಟದಿಂದ ಬಿದ್ದಿದ್ದಲ್ಲ ಲಾರಿ ಗುದ್ದಿದ್ದು ಗುದ್ದಿದ್ದು ಅಂತ ಕಾವೇರಿ ಹೇಳ್ತಿರ್ತಾಳೆ. ಅವಳ ಬಿಹೇವಿಯರ್ ನ ಅಬ್ಸರ್ವ್ ಮಾಡಿ, ಮನೆಯಲ್ಲೂ ಹೀಗೇನೆ ಮೆಂಟಲ್ ತರ ಆಡ್ತಿರ್ತಾಳೆ, ಇವಳು ಹಂಡ್ರೆಡ್ ಪರ್ಸೆಂಟ್ ಕಾವೇರಿ ಅಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಅಗಸ್ತ್ಯ ನೀನ್ ಸ್ವಲ್ಪ ಸುಮ್ನೆ ಇರು, ನಾವ್ ಇಲ್ಲಿ ಬಂದಿರೋದ್ ಯಾಕೆ ಹೇಳು, ಅವಳಿಗೆ ಏನಾಗಿದೆ ಅಂತ ಡಾಕ್ಟರ್ ಚೆಕ್ ಮಾಡಿ ಹೇಳ್ತಾರೆ, ನೀನ್ ಸುಮ್ನೆ ನಿಂತ್ಕೋ ಅಂತ ಶಶಿ ಹೇಳ್ತಾರೆ. ನೋಡಿ ಡಾಕ್ಟ್ರೆ, ಇವನ ಹೆಸರು ದೂದ್ ಬೇಡ ಅಂತ, ಇವನಿಗೆ ಅರಳು ಮರಳು ಕಾಯಿಲೆ, ಏನೇನೋ ಮಾತಾಡ್ತಾನೆ, ಹೆಂಗೆಂಗೋ ಆಡ್ತಾನೆ, ಇವನಿಗೆ ಸ್ವಲ್ಪ ಔಷಧಿ ಇದ್ರೆ ಕೊಟ್ಬಿಡಿ, ಆಗ್ಲಾದ್ರೂ ಸರಿ ಹೋಗ್ತಾನಂತ ನೋಡೋಣ ಅಂತ ಕಾವೇರಿ ಹೇಳ್ತಾಳೆ. ನೋಡಿ ನೋಡಿ, ಏಯ್ ನಿನ್ ದುರ್ಗಿ ಆದ್ರೆ ಏನು ಅಂತ ಅಗಸ್ತ್ಯ ಆವಾಜ್ ಆಗ್ತಾ ಇರ್ತಾನೆ. ಸರಿ ಆಯ್ತು, ನೀವೆಲ್ಲ ಇವಾಗ ಸುಮ್ನೆ ಇರಿ, ಈಗ ಇವ್ರಿಗೆ ತಲೆಗ್ ಪೆಟ್ಟು ಬಿದ್ಮೇಲೆ ಈ ತರ ಆಡ್ತಾ ಇದಾರೆ ಅಷ್ಟೇ ತಾನೇ ಅಂತ ಡಾಕ್ಟರ್ ಹೇಳ್ತಾರೆ. ಅದೆಲ್ಲ ನಂಗ್ ಗೊತ್ತಿಲ್ಲ ಡಾಕ್ಟರ್, ಪೆಟ್ ಬಿದ್ದು ಹಳೆದೆಲ್ಲ ಮರ್ತೋಗಿದಾಳಂತ ನಾಟಿ ವೈದ್ಯರು ಹೇಳಿದ್ರಂತೆ, ಅದನ್ನ ನಂಬ್ಕೊಂಡು ನಮ್ಮ ಮನೆಯವರೆಲ್ಲ ಇವಳೆ ಕಾವೇರಿ ಅಂತ ಹೇಳ್ತಾ ಇದಾರೆ, ಆದ್ರೆ ನಂಗಂತೂ ಗೊತ್ತು ಇವಳು ಹಂಡ್ರೆಡ್ ಪರ್ಸೆಂಟ್ ಕಾವೇರಿ ಅಲ್ಲ ಅಂತ, ನೀವ್ ಒಂದ್ಸಲ ಟೆಸ್ಟ್ ಮಾಡ್ಬಿಟ್ಟು ಹೇಳಿ ಇವಳು ಕಾವೇರಿ ಅಲ್ಲ ಅಂತ ಅಂತ ಅಗಸ್ತ್ಯ ಹೇಳ್ತಾನೆ. ನಾನು ಅದನ್ನೇ ಹೇಳ್ತಾ ಇರೋದು, ನಾನ್ ಕಾವೇರಿ ಅಲ್ಲ ದುರ್ಗಿ ಅಂತ ಅಂತ ಕಾವೇರಿ ಹೇಳ್ತಾಳೆ. ನಾನು ಅದನ್ನೇ ಹೇಳ್ತಾ ಇರೋದು, ನೀನ್ ಸ್ವಲ್ಪ ಹೊತ್ತು ಸುಮ್ನೆ ಕುಂತ್ಕೋ ಅಂತ ಅಗಸ್ತ್ಯ ಹೇಳ್ತಾನೆ. ನಾನು ಅದನ್ನೇ ಹೇಳ್ತಾ ಇರೋದು ಅಂತೇಳಿ ಮತ್ತೆ ಜಗಳ ಸ್ಟಾರ್ಟ್ ಮಾಡ್ಕೊಂತಾರೆ ಇಬ್ರುನು. ನೋಡಿ ನೀವಿಬ್ರು ಸೈಲೆಂಟ್ ಆಗಿದ್ರೆ ಮಾತ್ರ ನಾನು ಟ್ರೀಟ್ಮೆಂಟ್ ಕೊಡೋಕ್ ಆಗುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ಈ ಕಡೆ ಸನ್ನೆಯಲ್ಲಿ ಶಶಿ ಅವ್ರಿಗೆ ಏನೇನೋ ಹೇಳ್ತಾ ಇರ್ತಾನೆ ಡಾಕ್ಟರ್ಗೆ. ಸರಿ ಆಯ್ತು ಅದನ್ನೇ ಮಾಡೋಣ ಅಂತೇಳಿ ಅಗಸ್ತ್ಯ ಅವರೇ, ನಾನ್ ಕೆಲವೊಂದು ಇಂಜೆಕ್ಷನ್ ಗಳನ್ನ ಬರ್ಕೊಡ್ತೀನಿ, ನೀವ್ ಇದನ್ನ ಹೋಗಿ ತಗೊಂಡ್ ಬಂದ್ಬಿಡಿ, ಅಲ್ಲಿವರೆಗೆ ಕೆಲವೊಂದು ಟೆಸ್ಟ್ ಗಳನ್ನ ಮಾಡೋದಿದೆ ಇವ್ರಿಗೆ, ನಾನ್ ಮಾಡಿ ಮುಗ್ಸಿರ್ತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಅದೇನು ಅಂತ ಕರೆಕ್ಟ್ ಆಗಿ ಟೆಸ್ಟ್ ಮಾಡಿ, ಇವತ್ತು ಇವಳು ಬಣ್ಣ ಎಲ್ಲ ಬಯಲಾಗುತ್ತೆ ಅಂತೇಳಿ ಅಗಸ್ತ್ಯ ಅಲ್ಲಿಂದ ಹೋಗ್ತಾನೆ. ಬನ್ನಿ ಅಮ್ಮ ನೀವು ಅಂತೇಳಿ ಡಾಕ್ಟರ್ ಟೆಸ್ಟ್ ಮಾಡಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಶಶಿ ಏನೇನಾಗಿದೆ, ಏನ್ ಮಾಡ್ಬೇಕು ಅನ್ನೋದೆಲ್ಲ ಡಾಕ್ಟರ್ಗೆ ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾನೆ. ಡಾಕ್ಟರ್ ಎಕ್ಸ್ರೇ ರಿಪೋರ್ಟ್ ಎಲ್ಲ ತಂದು ಇವರು ಎಲ್ಲ ಮರ್ತೋಗಿದಾರೆ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಡಾಕ್ಟರ್, ಇವ್ರೆಲ್ಲ ಮರ್ತೋಗಿದ್ರೆ ದುರ್ಗಿಯಾಗಿ ನಮ್ಮನೆಗೆ ಯಾಕೆ ಬಂದಿದ್ದಾಳೆ ಅಂತ ಅಗಸ್ತ್ಯ ಕೇಳ್ತಾನೆ. ಅವ್ರು ಚಿಕ್ಕ ವಯಸ್ಸಲ್ಲಿ ನಡೆದಿರೋ ಯಾವ್ದೋ ಒಂದು ಘಟನೆ, ನೋಡಿರೋ ಯಾವ್ದೋ ಸಿನಿಮಾ, ಓದಿರೋ ಯಾವ್ದೋ ಒಂದ್ ಪುಸ್ತಕ, ಇವುಗಳಲ್ಲಿ ಯಾವ್ದಾದ್ರು ಒಂದ್ ಘಟನೆ ಅವ್ರ ನೆನಪಲ್ಲಿ ಉಳ್ಕೊಂಡಿರುತ್ತೆ ಅಂತ ಡಾಕ್ಟರ್ ಹೇಳ್ತಾ ಇದ್ದಂಗೆ ಅಲ್ಲಿ ನರ್ಸು ಓಡ್ ಬಂದು, ಡಾಕ್ಟರ್ ಎಕ್ಸ್ರೇ ಇದೆಯಲ್ಲ ಅದು ಆ ಮೇಡಮ್ ಅವ್ರದಲ್ಲ, ಆಗ್ಲೇ ಬಂದಿದ್ರಲ್ಲ ಆ ಪೇಷಂಟ್ದು, ನೀವು ಬೇರೆ ಎಕ್ಸ್ರೇ ತಂದ್ಬಿಟ್ಟಿದೀರಾ, ಇದು ಇವ್ರದಲ್ಲ ಅಂತ ನರ್ಸ್ ಹೇಳ್ಬಿಡ್ತಾಳೆ ಅಗಸ್ತ್ಯನ್ ಮುಂದೆನೆ. ಡಾಕ್ಟರ್ಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗದೆ ಶಾಕ್ ನಲ್ಲಿ ಇರ್ತಾರೆ. ಅಗಸ್ತ್ಯಂಗೆ ಇಲ್ಲಿ ಏನೋ ನಡೀತಾ ಇದೆ ಅಂತ ಡೌಟ್ ಬಂದಿರುತ್ತೆ. ಅಗಸ್ತ್ಯಂಗೆ ಕಾವೇರಿ ಮಾಡ್ತಾ ಇರೋ ನಾಟಕ ಎಲ್ಲ ಬಯಲಾಗುತ್ತಾ, ಅಗಸ್ತ್ಯ ಇಲ್ಲಿ ಸಿಗಾಕೊಂತಾಳೆ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.